ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಮಹಾವಿಷ್ಣು ದೇವರ ದಶಾವತಾರಗಳಲ್ಲಿ ನಾಲ್ಕನೆಯ ಅವತಾರವೇ ನರಸಿಂಹಾವತಾರ. ಈ ಅವತಾರದಲ್ಲಿ ಭಗವಂತರಿಗೆ ಅರ್ಧ ದೇಹ ಮನುಷ್ಯ ರೂಪದಲ್ಲಿ ಹಾಗೂ ಇನ್ನರ್ಧ ದೇಹ ಸಿಂಹದ ರೂಪದಲ್ಲಿ ಇರುವುದರಿಂದಲೇ ನರಸಿಂಹ ಎಂಬ ಹೆಸರು ಬಂದಿದೆ. ಭಕ್ತ ಪ್ರಹ್ಲಾದರ ಮೊರೆಯನ್ನು ಕೇಳಿ ಕಂಬದಿಂದ ಉದ್ಭವಿಸಿ ಹಿರಣ್ಯಕಶಿಪುವಿನ ವಧೆಯನ್ನು ಮಾಡಿ ಪ್ರಹ್ಲಾದರನ್ನು ನರಸಿಂಹಸ್ವಾಮಿ ಕಾಪಾಡುತ್ತಾರೆ. ಮಹಾವಿಷ್ಣುದೇವರ ಎಲ್ಲ ಅವತಾರಗಳಲ್ಲಿಯೂ ನರಸಿಂಹಾವತಾರವನ್ನು ಅತ್ಯಂತ ಉಗ್ರ ಅವತಾರ ಎಂದು ಪರಿಗಣಿಸಲಾಗುತ್ತದೆ. ಉಗ್ರರಾದರೂ ಸಹ ನರಸಿಂಹಸ್ವಾಮಿ ಕರುಣಾಮಯಿಯಾಗಿದ್ದಾರೆ. ತನ್ನ ಭಕ್ತರನ್ನು ಎಲ್ಲ ವಿಪತ್ತುಗಳಿಂದ ರಕ್ಷಣೆ ಮಾಡಲು ಧಾವಿಸಿ ಬರುವ ದೇವರೆನಿಸಿಕೊಂಡಿದ್ದಾರೆ. ಕಾಪಾಲಿಕನೊಬ್ಬ ಗುರು ಶಂಕರಾಚಾರ್ಯರನ್ನು ಕಾಳಿ ಮಾತೆಗಾಗಿ ಬಲಿ ಕೊಡಲು ಮುಂದಾದ ವೇಳೆಯಲ್ಲಿಯೂ ಸಹ ನರಸಿಂಹಸ್ವಾಮಿಯೇ ಪ್ರತ್ಯಕ್ಷರಾಗಿ ಶಂಕರಾಚಾರ್ಯರನ್ನು ರಕ್ಷಿಸಿದ್ದಾರೆ. ನಂತರವೇ ಶಂಕರಾಚಾರ್ಯರು ಲಕ್ಷ್ಮೀ ನರಸಿಂಹಸ್ವಾಮಿಯ ಸ್ತೋತ್ರವನ್ನು ರಚಿಸಿದ್ದು. ಹಿಂದೂ ಪುರಾಣ ಹಾಗೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವಂತೆ ನರಸಿಂಹಸ್ವಾಮಿಗೆ ಸುಮಾರು 74 ವಿಭಿನ್ನ ರೂಪಗಳಿವೆ. ಇವುಗಳಲ್ಲಿ 9 ರೂಪಗಳು ಬಹಳ ಪ್ರಮುಖವಾಗಿದ್ದು, ಈ 9 ರೂಪಗಳನ್ನೇ ನವನರಸಿಂಹ ರೂಪ ಎಂದು ಕರೆಯಲಾಗುತ್ತದೆ. ನರಸಿಂಹ ಪುರಾಣದಲ್ಲಿ ಉಲ್ಲೇಖಿಸಿರುವಂತೆ ನಮ್ಮ ಜೀವನವನ್ನು ನಿಯಂತ್ರಿಸುವ 9 ಗ್ರಹಗಳು ಸಹ ನರಸಿಂಹಸ್ವಾಮಿಯ ಈ 9 ರೂಪಗಳನ್ನು ಪೂಜಿಸಿ ಋಷಿಮುನಿಗಳು ನೀಡಿದ ಶಾಪದಿಂದ ಮುಕ್ತಿಯನ್ನು ಹೊಂದಿ ತಮ್ಮ ಶಕ್ತಿಯನ್ನು ಮರುಪಡೆದುಕೊಂಡಿದ್ದರಂತೆ. ಹಾಗಾಗಿ ನವನರಸಿಂಹರ ಪೂಜೆ ಮಾಡುವುದರಿಂದ 9 ಗ್ರಹಗಳಿಂದ ನಮ್ಮ ಜಾತಕದಲ್ಲಿ ಉಂಟಾಗಿರುವ ದುಷ್ಪರಿಣಾಮಗಳಿಂದ ಮುಕ್ತಿಯನ್ನು ಕಂಡುಕೊಳ್ಳಬಹುದು. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ನರಸಿಂಹಸ್ವಾಮಿಯ 9 ರೂಪಗಳು ಯಾವುವು, ಯಾವ ಯಾವ ರೂಪಗಳಲ್ಲಿ ನರಸಿಂಹಸ್ವಾಮಿಯನ್ನು ಪೂಜಿಸಿದರೆ ಯಾವ ಗ್ರಹದ ಪ್ರಭಾವದಿಂದ ಪರಿಹಾರವನ್ನು ಕಂಡುಕೊಳ್ಳಬಹುದು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ನವನರಸಿಂಹ ಅಥವಾ ನರಸಿಂಹಸ್ವಾಮಿಯ 9 ರೂಪಗಳು. ಉಗ್ರ ನರಸಿಂಹ. ನರಸಿಂಹಸ್ವಾಮಿಯ ಮೊದಲ ರೂಪವೇ ಉಗ್ರ ನರಸಿಂಹ. ಉಗ್ರ ಎಂದರೆ ವ್ಯಾಘ್ರ, ಭಯಂಕರ ಎಂಬರ್ಥ ಬರುತ್ತದೆ. ಹಿರಣ್ಯಕಶಿಪುವಿನ ವಧೆಯ ಸಮಯದಲ್ಲಿ ನರಸಿಂಹಸ್ವಾಮಿಯು ಉಗ್ರ ರೂಪವನ್ನು ಧಾರಣೆ ಮಾಡಿದ್ದರು. ಉಗ್ರ ನರಸಿಂಹಸ್ವಾಮಿಯ 8 ಕೈಗಳಲ್ಲಿ 2 ಕೈಗಳನ್ನು ಹಿರಣ್ಯಕಶಿಪುವಿನ ಹೊಟ್ಟೆಯನ್ನು ಬಗೆಯುತ್ತಿರುವುದನ್ನು, ಮತ್ತೆರಡು ಕೈಗಳಲ್ಲಿ ಅಸುರನಾದ ಹಿರಣ್ಯಕಶಿಪುವನ್ನು ತೊಡೆಯಲ್ಲಿ ಇರಿಸಿಕೊಂಡಿರುವುದನ್ನು ನಾವೆಲ್ಲ ನೋಡಿರುತ್ತೇವೆ. ಹಿರಣ್ಯಕಶಿಪುವಿನ ಕರುಳನ್ನೇ ಮಾಲೆಯನ್ನಾಗಿ ಧರಿಸಿದ್ದರು. ಉಗ್ರ ನರಸಿಂಹರನ್ನು ಪ್ರಹ್ಲಾದ ನರಸಿಂಹ ಎಂದು ಕರೆಯಲಾಗುತ್ತದೆ. ಉಗ್ರ ನರಸಿಂಹಸ್ವಾಮಿಯ ಮುಂದೆ ಭಕ್ತ ಪ್ರಹ್ಲಾದರು ತಲೆಯನ್ನು ಬಾಗಿಸಿ ವಿನಮ್ರ ರೀತಿಯಲ್ಲಿ ನಿಂತಿರುವುದನ್ನು ನಾವು ಕಾಣಬಹುದು.
ಇದೇ ರೂಪದಲ್ಲಿ ನರಸಿಂಹಸ್ವಾಮಿಯು ಗರುಡ ಹಾಗೂ ಆದಿಶಂಕರಾಚಾರ್ಯರಿಗೆ ದರ್ಶನವನ್ನು ನೀಡಿದ್ದರೆಂಬ ಐತಿಹ್ಯವಿದೆ. ಉಗ್ರ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಭಕ್ತಾದಿಗಳಿಗೆ ಧೈರ್ಯ ಮತ್ತು ಇಚ್ಛಾಶಕ್ತಿ ಒದಗಿ ಬರುತ್ತದೆ. ಹಾಗೆಯೇ ಭಯಗಳಿಂದ ಮುಕ್ತಿ ದೊರೆಯುತ್ತದೆ. ದುಷ್ಟಶಕ್ತಿಗಳೆಲ್ಲವೂ ನಿವಾರಣೆಯಾಗುತ್ತವೆ. ಉಗ್ರ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಗುರುಗ್ರಹದ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಯೋಗ ನರಸಿಂಹ. ಈ ರೂಪದಲ್ಲಿ ನರಸಿಂಹಸ್ವಾಮಿಯು ಧ್ಯಾನಸ್ಥರಾಗಿ ಶಾಂತ ಭಂಗಿಯಲ್ಲಿ ದರ್ಶನವನ್ನು ನೀಡುತ್ತಾರೆ. ಹಿರಣ್ಯಕಶಿಪುವಿನ ಸಂಹಾರದ ನಂತರ ಸ್ವಾಮಿಯು ಪ್ರಹ್ಲಾದರಿಗೆ ವಿವಿಧ ರೀತಿಯ ಯೋಗ ಭಂಗಿಗಳನ್ನು ಇದೇ ರೂಪದಲ್ಲಿ ಬೋಧನೆ ಮಾಡಿದ್ದರಂತೆ. ಆದ್ದರಿಂದ ಸ್ವಾಮಿಗೆ ಯೋಗ ನರಸಿಂಹ ಎಂಬ ಹೆಸರಿನಿಂದ ಕರೆಯಲಾಗುತ್ತದೆ. ಈ ಯೋಗ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಶನಿಗ್ರಹದ ಅನುಗ್ರಹಕ್ಕೂ ಸಹ ಪಾತ್ರರಾಗಬಹುದು. ಅಷ್ಟು ಮಾತ್ರವಲ್ಲದೆ ಭಕ್ತರ ಜೀವನದಲ್ಲಿ ಶಾಂತತೆ ಹಾಗೂ ಸಾಮರಸ್ಯ ಒದಗಿ ಬರುತ್ತದೆ. ಕೋಪಗಳೆಲ್ಲ ಕಡಿಮೆಯಾಗುತ್ತದೆ. ಜ್ವಾಲಾ ನರಸಿಂಹ. ಜ್ವಾಲಾ ನರಸಿಂಹಸ್ವಾಮಿಯು ನರಸಿಂಹಸ್ವಾಮಿಯ ಬೀಭತ್ಸ ರೂಪ. ಹಿರಣ್ಯಕಶಿಪುವಿನ ಸಂಹಾರದ ನಂತರವೂ ಸಹ ನರಸಿಂಹಸ್ವಾಮಿಯ ಕೋಪ ಕಡಿಮೆಯಾಗಿರುವುದಿಲ್ಲ. ಬದಲಾಗಿ ನರಸಿಂಹಸ್ವಾಮಿಯ ಕೋಪ ಉತ್ತುಂಗಕ್ಕೆ ತಲುಪಿರುತ್ತದೆ. ಆಗ ನರಸಿಂಹಸ್ವಾಮಿಯು ಜ್ವಾಲಾ ನರಸಿಂಹರಾಗಿ ಬದಲಾಗಿದ್ದರಂತೆ. ಜ್ವಾಲಾ ನರಸಿಂಹಸ್ವಾಮಿಯ ಕಣ್ಣುಗಳು ಉರಿಯುತ್ತಲಿರುತ್ತವೆ. ಇವರ ದೇಹದಿಂದ ಜ್ವಾಲೆಗಳೇ ಹೊರಹೊಮ್ಮುತ್ತಿರುತ್ತವೆ. ದುಷ್ಟಶಕ್ತಿಗಳನ್ನು ನಾಶಪಡಿಸುವ ಆಯುಧಗಳಾದಂತಹ ಚಕ್ರ ಹಾಗೂ ಗದೆಯನ್ನು ಜ್ವಾಲಾ ನರಸಿಂಹಸ್ವಾಮಿ ಹಿಡಿದಿರುತ್ತಾರೆ. ಜ್ವಾಲಾ ನರಸಿಂಹರು ಉಗ್ರತೆಗೆ ಹೆಸರುವಾಸಿಯಾಗಿದ್ದು, ಜೀವನದಲ್ಲಿನ ಅಡೆತಡೆಗಳು, ದುಷ್ಟತನಗಳು ಹಾಗೂ ಕಲ್ಮಶಗಳನ್ನು ತೆಗೆದುಹಾಕಲು ಜ್ವಾಲಾ ನರಸಿಂಹಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಜ್ವಾಲಾ ನರಸಿಂಹರನ್ನು ಪೂಜಿಸುವುದರಿಂದ ಮದುವೆಗೆ ಸಂಬಂಧಪಟ್ಟ ಅಡೆತಡೆಗಳು ಸಹ ನಿವಾರಣೆಯಾಗುತ್ತವೆ. ಜ್ವಾಲಾ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಮಂಗಳ ಗ್ರಹದ ಅನುಗ್ರಹಕ್ಕೆ ಪಾತ್ರರಾಗಬಹುದು. ಲಕ್ಷ್ಮೀ ನರಸಿಂಹಸ್ವಾಮಿ. ಹೆಚ್ಚು ಜನರು ಪೂಜಿಸುವಂತಹ ನರಸಿಂಹಸ್ವಾಮಿಯ ರೂಪವೇ ಲಕ್ಷ್ಮೀ ನರಸಿಂಹಸ್ವಾಮಿ. ಲಕ್ಷ್ಮೀ ನರಸಿಂಹ ರೂಪವು ಭಗವಾನ್ ನರಸಿಂಹಸ್ವಾಮಿಯ ಶಾಂತ ರೂಪವಾಗಿದೆ. ಈ ರೂಪದಲ್ಲಿ ನರಸಿಂಹದೇವರು ತಮ್ಮ ಪತ್ನಿ ಲಕ್ಷ್ಮೀದೇವಿಯನ್ನು ತೊಡೆಯ ಮೇಲೆ ಕುಳ್ಳರಿಸಿಕೊಂಡಿರುತ್ತಾರೆ. ದೇವರು ಶಾಂತವದನರಾಗಿ ಮಂದಸ್ಮಿತರಾಗಿರುತ್ತಾರೆ. ಲಕ್ಷ್ಮೀದೇವಿಯೂ ಸಹ ತಮ್ಮ ಪತಿ ನರಸಿಂಹಸ್ವಾಮಿಯ ಜೊತೆ ಆನಂದದಿಂದ ಕಂಡುಬರುತ್ತಾರೆ. ಲಕ್ಷ್ಮಿಯ ಉಪಸ್ಥಿತಿಯೇ ನರಸಿಂಹಸ್ವಾಮಿಯನ್ನು ಶಾಂತಗೊಳಿಸಿರುತ್ತದೆ. ಲಕ್ಷ್ಮೀದೇವಿಯು ಸಂಪತ್ತು ಹಾಗೂ ಸಂತೋಷದ ದೇವತೆ. ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಜೀವನದಲ್ಲಿ ಬ್ರಹ್ಮಾನಂದ ಪ್ರಾಪ್ತವಾಗುತ್ತದೆ. ಹಾಗೆಯೇ ಸಾಲ ಬಾಧೆಗಳೆಲ್ಲ ನಿವಾರಣೆಯಾಗುತ್ತದೆ.
ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಲಕ್ಷ್ಮೀದೇವಿ ಅಷ್ಟೈಶ್ವರ್ಯಗಳನ್ನು ಕರುಣಿಸುತ್ತಾರೆ. ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪೂಜಿಸುವವರು ಶುಕ್ರಗ್ರಹದ ದುಷ್ಪರಿಣಾಮಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಕ್ರೋಧ ನರಸಿಂಹ ಅಥವಾ ವರಾಹ ನರಸಿಂಹ. ನರಸಿಂಹಸ್ವಾಮಿಯ ಇತರ ರೂಪಗಳಿಗಿಂತ ಸಂಪೂರ್ಣ ವಿಭಿನ್ನವಾದ ರೂಪವೆಂದರೆ ಅದು ಕ್ರೋಧ ನರಸಿಂಹಸ್ವಾಮಿಯ ರೂಪ. ಕ್ರೋಧ ನರಸಿಂಹಸ್ವಾಮಿಯು ಮಹಾವಿಷ್ಣುದೇವರ ಮೂರನೆಯ ಅವತಾರವಾದ ವರಾಹ ಅವತಾರ ಹಾಗೂ ನಾಲ್ಕನೆಯ ಅವತಾರವಾದ ನರಸಿಂಹಸ್ವಾಮಿ ಅವತಾರದ ದೈವಿಕ ಸಂಗಮವಾಗಿದೆ. ದೇವರು ಸಿಂಹದ ಬಾಲವನ್ನು ಹೊಂದಿದ್ದು ವರಾಹ ಮುಖವನ್ನು ಹೊಂದಿರುತ್ತಾರೆ. ತಮ್ಮ ಕೋರೆಗಳಿಂದ ಭೂದೇವಿಯನ್ನು ಹಿಡಿದಿರುತ್ತಾರೆ. ನರಸಿಂಹಸ್ವಾಮಿಯ ಈ ರೂಪವು ಉಗ್ರತೆ ಹಾಗೂ ರಕ್ಷಣಾತ್ಮಕತೆಯ ಸೂಚಕವಾಗಿದೆ. ಈ ಸ್ವಾಮಿಯನ್ನು ಪೂಜಿಸುವುದರಿಂದ ಜೀವನದ ಅಡೆತಡೆಗಳೆಲ್ಲ ನಿವಾರಣೆಯಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ಯಶಸ್ಸು ಲಭಿಸುತ್ತದೆ. ಭೂವ್ಯಾಜ್ಯಗಳೆಲ್ಲವೂ ನಿವಾರಣೆಯಾಗುತ್ತದೆ. ಕ್ರೋಧ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ರಾಹುವಿಗೆ ಸಂಬಂಧಪಟ್ಟ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಭಾರ್ಗವ ನರಸಿಂಹ. ಭಾರ್ಗವ ನರಸಿಂಹ ರೂಪವು ಮಹಾವಿಷ್ಣು ದೇವರ ಮತ್ತೊಂದು ಅವತಾರವಾದ ಪರಶುರಾಮರೊಂದಿಗೆ ನಿಕಟ ಸಂಬಂಧ ಹೊಂದಿದೆ. ಗುರು ಪರಶುರಾಮರಿಗೆ ನರಸಿಂಹಸ್ವಾಮಿಯು ಒಮ್ಮೆ ದರ್ಶನವನ್ನು ನೀಡಿ ಅನುಗ್ರಹಿಸಿದ್ದರಂತೆ. ನರಸಿಂಹಸ್ವಾಮಿಯು ಗುರು ಪರಶುರಾಮರಿಗೆ ಕಾಣಿಸಿಕೊಂಡ ರೂಪವೇ ಭಾರ್ಗವ ನರಸಿಂಹ ಎಂದು ಕರೆಸಿಕೊಳ್ಳುತ್ತದೆ. ಈ ರೂಪವು ಉಗ್ರ ನರಸಿಂಹಸ್ವಾಮಿಯ ರೂಪವನ್ನೇ ಹೋಲುತ್ತದೆ. ಆದರೆ ಉಗ್ರ ನರಸಿಂಹರಿಗಿಂತ ಹೆಚ್ಚು ಪ್ರಶಾಂತವಾಗಿ ಭಾರ್ಗವ ನರಸಿಂಹಸ್ವಾಮಿ ಕಾಣಿಸಿಕೊಳ್ಳುತ್ತಾರೆ. ಭಾರ್ಗವ ನರಸಿಂಹರನ್ನು ಪೂಜಿಸುವುದರಿಂದ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಭಾರ್ಗವ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ನಾಯಕತ್ವದ ಗುಣಗಳು ನಮ್ಮಲ್ಲಿ ಮೂಡುತ್ತವೆ. ರಾಜಕೀಯದಲ್ಲಿರುವವರು ಒಳ್ಳೆಯ ಸ್ಥಾನಮಾನವನ್ನು ಪಡೆದುಕೊಳ್ಳಬಹುದು. ಭಾರ್ಗವ ನರಸಿಂಹರನ್ನು ಪೂಜಿಸುವುದರಿಂದ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ಛತ್ರವಟ ನರಸಿಂಹಸ್ವಾಮಿ. ಛತ್ರವಟ ನರಸಿಂಹಸ್ವಾಮಿಯನ್ನು ಆಲದ ಮರದ ಕೆಳಗೆ ಕುಳಿತಿರುವಂತೆ ಚಿತ್ರಿಸಿರಲಾಗಿರುತ್ತದೆ. ಇದು ಪ್ರಕೃತಿಯೊಂದಿಗೆ ನರಸಿಂಹಸ್ವಾಮಿಯ ಸಂಪರ್ಕವನ್ನು ಸೂಚಿಸುತ್ತದೆ. ಸ್ವಾಮಿಯು ತಮ್ಮ ವಿವಿಧ ಕೈಗಳಲ್ಲಿ ವಿಭಿನ್ನ ಸಂಗೀತ ವಾದ್ಯಗಳನ್ನು ಹಿಡಿದಿರುತ್ತಾರೆ. ಈ ನರಸಿಂಹಸ್ವಾಮಿಯನ್ನು ಪೂಜಿಸುವವರು ಕೇತುಗ್ರಹದ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾರೆ. ಅಷ್ಟು ಮಾತ್ರವಲ್ಲದೆ ಕಲೆ, ಸಂಗೀತ ಮತ್ತು ಕೃಷಿಗೆ ಸಂಬಂಧಪಟ್ಟ ವೃತ್ತಿಯಲ್ಲಿರುವವರು ಛತ್ರವಟ ನರಸಿಂಹಸ್ವಾಮಿಯನ್ನು ಪೂಜಿಸಿದರೆ ತಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನು ಹೊಂದಬಹುದು. ಕಾರಂಜ ನರಸಿಂಹಸ್ವಾಮಿ. ಒಮ್ಮೆ ಪ್ರಭು ಶ್ರೀರಾಮಚಂದ್ರರನ್ನು ನೋಡಲು ಆಂಜನೇಯ ಸ್ವಾಮಿ ಕಾರಂಜ ಎಂಬ ಮರದ ಕೆಳಗೆ ತಪಸ್ಸನ್ನು ಮಾಡಿದ್ದರಂತೆ.
ಆಗ ಮಹಾವಿಷ್ಣು ದೇವರು ರಾಮರ ಅವತಾರದ ಬದಲು ನರಸಿಂಹರಾಗಿ ಕಾಣಿಸಿಕೊಂಡಿದ್ದರಂತೆ. ಭಗವಾನ್ ನರಸಿಂಹಸ್ವಾಮಿಯ ಈ ರೂಪ ಪ್ರಭು ಶ್ರೀರಾಮಚಂದ್ರರನ್ನೇ ಹೋಲುತ್ತದೆ. ಸ್ವಾಮಿಯು ಬಿಲ್ಲು ಬಾಣವನ್ನು ಹಿಡಿದಿರುತ್ತಾರೆ ಹಾಗೂ ಅನಂತ ಎಂಬ ಸರ್ಪವನ್ನು ತಮ್ಮ ತಲೆಯ ಮೇಲೆ ಛತ್ರಿಯಾಗಿ ಹಿಡಿದಿರುತ್ತಾರೆ. ಕಾರಂಜ ನರಸಿಂಹಸ್ವಾಮಿಯನ್ನು ಪೂಜಿಸುವವರು ಚಂದ್ರಗ್ರಹದ ಅನುಗ್ರಹಕ್ಕೆ ಪಾತ್ರರಾಗುತ್ತಾರೆ. ಅಷ್ಟು ಮಾತ್ರವಲ್ಲದೆ ಶತ್ರುಗಳ ಕಾಟ ನಿವಾರಣೆಯಾಗುವುದಲ್ಲದೆ ನಮ್ಮ ಇಷ್ಟಾರ್ಥಗಳೆಲ್ಲ ಪೂರೈಸುತ್ತದೆ. ಪಾವನ ನರಸಿಂಹಸ್ವಾಮಿ. ಪಾವನ ಎಂದರೆ ಶುದ್ಧಗೊಳಿಸುವವರು ಎಂಬರ್ಥ ಬರುತ್ತದೆ. ಈ ರೂಪದಲ್ಲಿ ನರಸಿಂಹಸ್ವಾಮಿಯು ನಿಂತಿರುವ ಭಂಗಿಯಲ್ಲಿ ಪ್ರಶಾಂತ ಮುಖಭಾವದೊಂದಿಗೆ ಕಾಣಿಸಿಕೊಳ್ಳುತ್ತಾರೆ. ಆತ್ಮದ ಶುದ್ಧೀಕರಣಕ್ಕಾಗಿ ಮತ್ತು ಆಧ್ಯಾತ್ಮದ ಯೋಗಕ್ಷೇಮಕ್ಕಾಗಿಯೇ ಪಾವನ ನರಸಿಂಹಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ಪಾವನ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಭಕ್ತಾದಿಗಳ ಈ ಜನ್ಮ ಅಥವಾ ಹಿಂದಿನ ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಪಾಪಗಳೆಲ್ಲ ನಿವಾರಣೆಯಾಗುತ್ತದೆ. ಈ ಸ್ವಾಮಿಯನ್ನು ಪೂಜಿಸುವವರ ಆರೋಗ್ಯವೂ ಸಹ ಸುಧಾರಣೆಯಾಗುತ್ತದೆ. ಪಾವನ ನರಸಿಂಹಸ್ವಾಮಿಯನ್ನು ಪೂಜಿಸುವುದರಿಂದ ಬುಧಗ್ರಹಕ್ಕೆ ಸಂಬಂಧಪಟ್ಟ ದೋಷಗಳೆಲ್ಲವೂ ನಿವಾರಣೆಯಾಗುತ್ತದೆ. ನರಸಿಂಹಸ್ವಾಮಿಯನ್ನು ಈ 9 ರೂಪಗಳಲ್ಲಿ ಪೂಜಿಸುವ ಏಕೈಕ ಕ್ಷೇತ್ರವೆಂದರೆ ಆಂಧ್ರ ಪ್ರದೇಶದ ನಂದ್ಯಾಲ ಜಿಲ್ಲೆಯಲ್ಲಿರುವ ahobilam ಕ್ಷೇತ್ರ. ಪೌರಾಣಿಕ ನಂಬಿಕೆಗಳ ಪ್ರಕಾರ ಅಸುರನಾದ ಹಿರಣ್ಯಕಶಿಪುವನ್ನು ಸಂಹರಿಸಲು ಮಹಾವಿಷ್ಣು ದೇವರು ನರಸಿಂಹರಾಗಿ ಅವತರಿಸಿದ್ದು ಇದೇ ahobilam ಕ್ಷೇತ್ರದಲ್ಲಿ. ಈ 9 ನರಸಿಂಹಸ್ವಾಮಿಯ ರೂಪಗಳ ದರ್ಶನವನ್ನು ಪಡೆದುಕೊಳ್ಳುವವರು 9 ಗ್ರಹಗಳ ದುಷ್ಪರಿಣಾಮಗಳು, ಶಾಪಗಳು ಮತ್ತು ತಮ್ಮ ಶತ್ರುಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳಬಹುದು. ಆತ್ಮೀಯರೇ, ನರಸಿಂಹಸ್ವಾಮಿಯ 9 ರೂಪಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.